ನಮಸ್ಕಾರ ಕರ್ನಾಟಕ ಸ್ನೇಹಿತರೆ, ಆಗಲೇ ಒಂದು ವಿಡಿಯೋ, ಒಂದು ಪುರಾಣ ಕಥೆನ ನಾನು ನಿಮ್ಗೆ ತಿಳಿಸಿ ಹೇಳಿದೆ. ಇದು ಇನ್ನೊಂದು. ಆ ಭಾಗಕ್ಕೆ ಸ್ವಾಗತ ಸುಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಸ್ನೇಹಿತರೆ, ದಾಕ್ಷಾಯಿಣಿ ಅಗ್ನಿಯಲ್ಲಿ ಭಸ್ಮವಾದ ನಂತರ ಶಿವ ಘೋರ ತಪಸ್ಗೋಗಿ ಕುತ್ಕೊಬಿಡ್ತಾನೆ ಕೈಲಾಸಕ್ಕೆ ಹೋಗಿ. ಶಿವಂಗೆ ಬೇರೆ ಆಪ್ಷನ್ ಇಲ್ಲ, ಬೇರೆ ಏನೋ ಅವನಿಗೆ ದಿಕ್ ತೋಚದೆ ಕುತ್ಕೊಬಿಡ್ತಾನೆ. ನಮ್ಮ ಜನ ಜನ ಇದೀವಲ್ಲ ನಾವು, ತಪಸ್ಸಂದ್ರೆ 2 ದಿನ 3 ದಿನ ಮಾಡಿ ಸುಮ್ಮನಾಗ್ಬಿಡ್ತೀವಲ್ಲ, ಆ ಥರ ಇಲ್ಲ ಶಿವಂದು. ವರ್ಷಾನುಗಟ್ಲೆ ಕಾಲ ತಪಸ್ ನಡೆದಿರುತ್ತೆ ಶಿವಂದು. ಆ ತಪಸ್ನ ಏನು ಅದು ಘನಘೋರ ತಪಸ್ ಮಾಡಿ ಆ ಪ್ರಭೆ ಪ್ರಪಂಚದ ಮೇಲೆ ಪರಿಣಾಮ ಬೀಳಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಏನಕ್ಕೆ ಅಂದರೆ ತ್ರಿಮೂರ್ತಿಗಳು 3 ಜನ ಎಲ್ಲವನ್ನ ನೋಡ್ಕೋತಿರ್ತಾರೆ. ಒಬ್ಬ ಇಲ್ಲ ಅಂದರೆ ಇಂಬ್ಯಾಲೆನ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಪ್ರಪಂಚ. ಆ ಇಂಬ್ಯಾಲೆನ್ಸ್ ಆಗ್ತಿರೋದ್ರಿಂದ ಪ್ರಪಂಚ ಎಲ್ಲ ಅಲ್ಲೋಲ ಕಲ್ಲೋಲ ಆಗ್ತಿರುತ್ತೆ, ಮತ್ತು ಇಂಬ್ಯಾಲೆನ್ಸ್ ಆಗ್ತಿರುತ್ತೆ, ಏರುಪೇರು ಆಗ್ತಿರುತ್ತೆ. ಭೂತಗಣಗಳು ಏನಾಗ್ತಿರುತ್ತೆ, ಭೂತಗಣಗಳು ಹೈ ಲೆವೆಲ್ ಆಗಿ ಮೆರಿಲಿಕ್ಕೆ ಸ್ಟಾರ್ಟ್ ಮಾಡಿರ್ತವೆ. ಅವನ್ನ ಏನದು ಅಟ್ಟಹಾಸನ ಸ್ಟಾಪ್ ಮಾಡಲಿಕ್ಕೆ ಯಾರ ಕೈಯಿಂದನೂ ಸಾಕಾಗ್ತಿರಲ್ಲ. ಆ ರೀತಿ ಈ ರಾಕ್ಷಸ ಗಣಗಳು ಬೆಳೆದ್ಬಿಟ್ಟಿರ್ತವೆ. ಅವನ್ನ ಕಂಟ್ರೋಲ್ ಮಾಡಲಿಕ್ಕೆ ಈಗ ಶಿವ ಮತ್ತೆ ಬರಬೇಕು. ಈ ರೀತಿ ಎಲ್ಲ ದೇವತೆಗಳೆಲ್ಲ ಕೂತು ಪ್ಲಾನ್ ಆಗ್ತಾರೆ, ಏನು ಮಾಡಬೇಕು ನಾನು ಅಂತ. ಆಗ ಎಲ್ಲ ದೇವತೆಗಳು ಸೇರಿ ಇದಕ್ಕೆ ಒಂದೇ ಒಂದು ಮಾರ್ಗ ಇದೆ, ಏನು, ಶಿವನ್ನ ಎದೇಳಿಸ್ಬೇಕು, ಎಚ್ಚರಗೊಳಿಸ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆದರೆ ಶಿವನ ತಪಸ್ಸಿಂದ ಎದೇಳಿಸುವಂಥ ಧೈರ್ಯ ಯಾರಿಗಿದೆ? ಯಾರಿಗೂ ಇಲ್ಲ. ಅದೇ ಸಮಯದಲ್ಲಿ ಒಬ್ಬ ತಾರಕಾಸುರ ಅಂತ ಒಬ್ಬ ರಾಕ್ಷಸ ಏನು ಮಾಡ್ತಾನೆ, ತುಂಬ ಘೋರ ತಪಸ್ ಮಾಡಿ ಅವನನ್ನು ಬ್ರಹ್ಮನಿಂದ ವರ ಪಡಿತಾನೆ. ನನಗೆ ಸಾವೇ ಬೇಡ, ಸಾವೇ ಇರಬಾರ್ದು ಅಂತ ಬ್ರಹ್ಮನಿಂದ ಕೇಳ್ತಾನೆ. ಬ್ರಹ್ಮನ ಕೊಡಪ್ಪ, ನಂಗೆ ಸಾವೇ ಇರಬಾರ್ದು ಅಂತ. ಅದಕ್ಕೆ ಬ್ರಹ್ಮ ಹೇಳ್ತಾನೆ, ನೋಡು, ಸಾವು ಎಲ್ಲರಿಗೂ ಕಟ್ಟಿಟ್ಟ ಬುತ್ತಿ, ನೀನು ಹುಟ್ಟಿದ್ಯಾ ಅಂದಮೇಲೆ ಸಾವು ನಿನಗೆ ಸಿಕ್ಕೇ ಸಿಗುತ್ತೆ, ಅದನ್ನು ನಾನು ವರವಾಗಿ ಕೊಡ್ಲಾರೆ, ಬೇರೆ ಏನಾದರೂ ಕೇಳು ಅಂತಾನೆ. ಸರಿ ಆಯಿತು ಅಂದ್ಬಿಟ್ಟು ತಾರಕಾಸುರನು ತುಂಬ ಅಂದರೆ ಬುದ್ಧಿವಂತ ಇರ್ತಾನೆ. ಅವನು ಯೋಚನೆ ಮಾಡಿ ಕೇಳ್ತಾನೆ, ಶಿವ ಮತ್ತು ಸತಿ ಇಬ್ಬರು ಒಡಗೂಡಿ ಹುಟ್ಟಿದ ಏಳನೇ ದಿನಕ್ಕೆ ಮಗು ಬಂದು ನನ್ನ ಸಾಯಿಸ್ಬೇಕು, ಆ ರೀತಿ ವರ ಕೊಡು ಅಂತಾನೆ. ಅವನದು ಪ್ಲಾನ್ ನೋಡಿ, ಶಿವ ಸತಿ ಒಡಗೂಡಂಗಿಲ್ಲ, ಅಂದ್ರೆ ಸತಿ ಇಲ್ವಲ್ಲ ಭೂಮಿ ಮೇಲೆ, ಸುಟ್ಟು ಭಸ್ಮ ಆಗ್ಬಿಟ್ಟಿದ್ದಾಳೆ. ಇನ್ನು ಅಕಸ್ಮಾತ್ ಶಿವ ಸತಿ ಒಡಗೂಡಿ ಒಬ್ಬ ಮಗು ಹುಟ್ಬಿಟ್ರು ಅವ್ನು 7ನೇ ದಿನಕ್ಕೆ ಬಂದು ನನ್ನ ಸಾಯಿಸಲ್ಲ ಅನ್ನೋ ಅಂತ ಇಂಟೆಲಿಜೆನ್ಸಿ ಅವಂದು. ಆದ್ರೆ ಇವ್ರಿಗೆ ಹುಷಾರಿಲ್ಲ ಪಾಪ, ಅವ್ರಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಅದಿರಲಿ ಸ್ನೇಹಿತರೆ, ಕತೆ ಮುಂದುವರ್ಸೋದಾದ್ರೆ ಇನ್ನು ಅವ್ರಿಗೆ ಅಷ್ಟು ಬುದ್ಧಿ ಇರ್ಬೇಕಾದ್ರೆ ಇನ್ ದೇವರು ನಮ್ಮನ್ನು ಸೃಷ್ಟಿ ಮಾಡಿರ್ತಾರೆ, ರಾಕ್ಷಸರು ಅವರೇ ಸೃಷ್ಟಿ ಮಾಡಿರ್ತಾರೆ, ಅವ್ರಿಗಿನ್ ಎಷ್ಟು ಬುದ್ಧಿ ಇರಬೇಕು. ಅವರೆಲ್ಲ ಪ್ಲಾನ್ ಹಾಕ್ತಾರೆ. ಸರಿ ಆಯ್ತು, ಆ ತಾಯಿ ಆತ್ಮನ ಇನ್ನೊಂದು ದೇಹಕ್ಕೆ ಕೊಟ್ಟು ಬದುಕ್ಸೋಣ, ಪರ್ವತ ರಾಜನ್ ಮಗಳಾಗಿ ಹುಟ್ಸೋಣ ಅಂತ ಪ್ಲಾನ್ ಮಾಡಿ ಅಲ್ಲೊಂದ್ ಕಡೆ ಪರ್ವತ ರಾಜನ್ ಮಗಳಾಗಿ ಹುಟ್ಸ್ಬಿಡ್ತಾರೆ. ಹುಟ್ಸಿ ಈಗ ಹುಟ್ಸಿತ್ತು, ಅವರು ಒಂದು ಒಂದು ಪ್ರಾಪರ್ ಏಜ್ಗೂ ಬಂದಾಗಿರುತ್ತೆ. ಈಗ ಶಿವನ ಎದೇಳಿಸ್ಬೇಕು, ಎದೇಳ್ಸೋರು ಯಾರು ಅಂತ ಎಲ್ಲರಿಗೂ ಹುಡುಕಾಟ ಸ್ಟಾರ್ಟ್ ಮಾಡ್ತಾರೆ. ಈ ನಾರ್ಮಲ್ ಆಗಿ ಯಾರು ಋಷಿ ಮುನಿಗಳು ಅಥವಾ ರಾಜರು ತಪಸ್ಸು ಕೂತಾಗ ಅವ್ರನ್ನ ಭಂಗಗೊಳಿಸ್ಲಿಕ್ಕೆ ಈ ರತಿಯರ್ನ ಅಂದ್ರೆ ರಂಬೆ, ಊರ್ವಶಿ, ಮೇನಕೆಯರ್ನ ಕಳಿಸಿ ಅವ್ರ ಮನಸ್ಸಿನ ವಿಚಲಿತ ಮಾಡ್ಬಿಡ್ತಿದ್ರು. ಆದ್ರೆ ಶಿವ ಇವ್ರಿಗೆಲ್ಲ ಭಕ್ತನ ಇಲ್ಲ. ಅದಕ್ಕೆ ಅವರೆಲ್ಲ ಪ್ಲಾನ್ ಮಾಡಿ ಇದಕ್ಕೆಲ್ಲ ಒಂದೇ ಒಂದು ಏನದು ಅವಕಾಶ ಇದೆ ಅಂದ್ರೆ ಮನ್ಮಥನ್ ಕಳಿಸ್ಬೇಕು. ಇವ್ರಿಗೆಲ್ಲ ಎಡ್ಡಾಗಿರ್ತಾನೆ ಮನ್ಮಥ. ಮನ್ಮಥಂಗೂ ಆ ಆ ಸಮಯದಲ್ಲಿ ಅಹಂಕಾರ ತಲೆಗೇರಿರುತ್ತೆ. ಏನಂತ ಅಂದ್ರೆ ನಾನು ಎಲ್ಲರನ್ನು ಭಂಗ ಮಾಡ್ಬೋದು, ನನ್ನ ಕೈಲಿ ಆ ಶಕ್ತಿ ಇದೆ, ರತಿ ಮನ್ಮಥರ ಕೈಲಿ ಶಕ್ತಿ ಇದೆ ಅನ್ನೋ ಥರ ಅವನಿಗೆ ಅನ್ಸ್ಬಿಟ್ಟಿರತ್ತೆ. ಅದಕ್ಕೆ ಏನ್ ಮಾಡ್ತಾನೆ, ಒಪ್ಕೊಬಿಡ್ತಾನೆ. ಶಿವನ್ನ ನಾನು ತಪಸ್ಸಿಂದ ಎದೇಳಿಸ್ತೀನಿ ಅಂತ ಒಪ್ಕೋತಾನೆ. ಶಿವನ್ ಎದ್ದೇಳಿಸ್ತೀನಿ ಅಂತ ಒಪ್ಕೊಂಡು ಒಂದು ಕಬ್ಬಿನ ಜೊಲ್ಲೆ ತಗೊಂಡು ಶಿವನಿಗೆ ದೂರದಲ್ಲಿ ನಿಂತು ಬಾಣ ಬಿಡ್ತಾನೆ ಅವನ ಎದೆಗೆ. ಶಿವ ಎರಡು ಕಣ್ಣನ್ನು ತೆಗಿಯಕ್ ಮುಂಚೆ ಮೂರನೇ ಕಣ್ಣನ್ನ ಕೋಪದಲ್ಲಿ ತೆಗೆದ್ಬಿಡ್ತಾನೆ. ಆ ಕೋಪದಲ್ಲಿ ತೆಗೆದಾಗ ಮನ್ಮಥ ಏನಿರ್ತಾನೆ, ಆ ಮನ್ಮಥ ಈ ಮೂರನೇ ಕಣ್ಣಿನ ಗುರಿಗೆ ಸಿಕ್ಕಿ ಸುಟ್ಟು ಭಸ್ಮವಾಗ್ಬಿಡ್ತಾನೆ. ಅದಾದ್ಮೇಲೆ ವಿಷ್ಣು ಭಗವಂತ ಬಂದು, ನೋಡು ಹಿಂಗ್ ಹಿಂಗಾಗಿದೆ, ಆ ತಾರಕಾಸುರ ಅಂತ ಒಬ್ಬ ರಾಕ್ಷಸನ ಅಟ್ಟಹಾಸ ಜಾಸ್ತಿ ಆಗಿದೆ, ದೇವತೆಗಳು ಅವರ ಅಸ್ತಿತ್ವನ ಕಳ್ಕೊಳ್ಳೋ ಸ್ಥಿತಿ ಬಂದಿದೆ, ದಯಮಾಡಿ ಬಾ, ಎದ್ದು ವಾಪಸ್ ಬಾ, ಲೋಕ ಕಲ್ಯಾಣಕ್ಕೆ ದಾರಿ ತೋರಿಸು, ಎಡೆ ಮಾಡಿಕೊಡು ಅಂತ ವಿಷ್ಣು ಭಗವಂತ ತಿಳಿ ಹೇಳ್ತಾನೆ. ಆಗ ಶಿವ ಶಾಂತಗೊಳ್ತಾನೆ. ಇದೆಲ್ಲ ಒಂದ್ ಕಡೆ ಆಗ್ತಿದ್ರೆ ಇಲ್ಲಿ ಮನ್ಮಥನ್ ಕಳ್ಕೊಂಡು ರತಿ ಕಷ್ಟ ತಡೆಯೋಕ್ಕಾಗಿರಲ್ಲ. ನಿಮ್ಮೆಲ್ಲ ಆಟಗಳಿಗೆ, ನಿಮ್ಮೆಲ್ಲ ಏನದು, ನಿಮ್ಮೆಲ್ಲ ಒಳ ಆಟಗಳಿಗೆ ನನ್ನ ಗಂಡ ಬಲಿಯಾದ್ನಲ್ಲ ಅಂತ ರತಿ ಶಿವನ ಹತ್ರ ಕಾಡಿ ಬೇಡ್ಬಿಡ್ತಾಳೆ. ಆ ರತಿ ಕೇಳಿದಾಗ ಶಿವ ಅವನು ಯೋಚನೆ ಮಾಡ್ತಾನೆ. ಇನ್ನೊಂದು ರತಿ ಶಿವ ಏನಿತ್ ಇರ್ತಾರೆ ಅವರು, ರತಿ ಇರ್ತಾಳಲ್ಲ ಅವಳುನು ದಕ್ಷರಾಜನ್ ಇನ್ನೊಬ್ಳು ಮಗಳಾಗಿರ್ತಾಳೆ, ಅಂದ್ರೆ ದಾಕ್ಷಾಯಿಣಿಯ ತಂಗಿ ಆಗಿರ್ತಾಳೆ. ಆದ್ರಿಂದ ಅವಳಿಗೂ ಬೇಜಾರು ಮಾಡ್ಲಿಕ್ಕೆ ಶಿವಂಗೆ ಇಷ್ಟ ಇರಲ್ಲ. ಆ ಕಾರಣಕ್ಕೆ ನೋಡು ರತಿ, ನಾನು ನನ್ನ ಮೂರನೇ ಕಣ್ಣಿನಿಂದ, ನನ್ನ ಉರಿ ಅಗ್ನಿಯಿಂದ, ನನ್ನ ತಪಸ್ ಜ್ವಾಲೆಯಿಂದ ಅವ್ರನ್ನ ಸುಟ್ಟು ಭಸ್ಮ ಮಾಡ್ಬಿಟ್ಟಿದ್ದೀನಿ. ಆ ಜೀವನ ನಾನು ಮರಳಿ ಕೊಡಗ್ಲಿಕ್ಕೆ ಸಾಧ್ಯ ಇಲ್ಲ ನನ್ನಿಂದ, ಅದ್ರ ಬದಲಾಗಿ ಇನ್ನೊಂದು ವರ ಕೊಡ್ತೀನಿ ಅಂತಾನೆ. ಅದಕ್ಕೆ ತಂದೆ ಕೊಡು ಅಂತ ಯಾರು ರತಿ ಹೇಳ್ತಾಳೆ. ರತಿ ಯಾರಂದ್ರೆ ಮನ್ಮಥನ ಹೆಂಡ್ತಿ. ಆಮೇಲೆ ಅವಳು ಇನ್ನೊಂದು ಹೇಳ್ತಾಳೆ, ನನ್ ಗಂಡ ಇಲ್ಲ ಅಂದ್ರೆ ನನಗೂ ಬದುಕ್ಲಿಕ್ಕೆ ಆಸೆ ಇಲ್ಲ, ಇಬ್ರಿಗೂ ಸೇರಿಸಿ ಏನಾದರೂ ಹೇಳು ಅಂತ. ಆಗ ಹೇಳ್ತಾನೆ, ನೀವು ಎಲ್ಲಿವರೆಗೆ ಈ ಜೀವ ಜಂತುಗಳು ಇರ್ತಾವೋ ಅಲ್ಲಿವರೆಗೆ ಅವ್ರ ಮನಸ್ಸಲ್ಲಿ ಆಸೆಯಾಗಿ ಉಳಿದು ಬಿಡಿ, ಅಂದರೆ ಕಾಮವಾಗಿ ಉಳಿದು ಬಿಡಿ ಅಂತ. ಅಲ್ಲಿಂದ ಎಲ್ಲರ ಮನಸ್ಸಲ್ಲೂ, ಇಡೀ ಮನುಕುಲ ಅಥವಾ ಜೀವದ ಕುಲಗಳ ಮನಸ್ಸಲ್ಲಿ ಕಾಮವಾಗಿ ಆಸೆಗಳಾಗಿ ಉಳಿದು ಬಿಡ್ತಾರೆ ರತಿ ಮನ್ಮಥರು ಅನ್ನೋ ಒಂದು ಕತೆ. ಅದಾದಮೇಲೆ ಶಿವ ಬರ್ತಾರೆ, ಪರ್ವತರಾಜರ ಮಗಳಾದ ಪಾರ್ವತಿಯನ್ನು ಮದುವೆ ಆಗ್ತಾರೆ. ಅವ್ರಿಗೆ ಹುಟ್ಟೋ ಮಗು ಹೋಗಿ ತಾರಕಾಸುರನ್ನ ಸಂಹಾರ ಮಾಡುತ್ತೆ 7ನೇ ದಿನಕ್ಕೆ ಷಣ್ಮುಖನಾಗಿ. ಇದು ಅದಾದಾದ್ಮೇಲೆ ಇನ್ನೊಂದೊಂದು ಕತೆ ಉದ್ಭವ ಆಗ್ತಾನೆ ಇರುತ್ತೆ. ಅಲ್ಲಿಗೆ ಇಲ್ಲಿಗೆ ಇದಕ್ಕೆ ಇದಕ್ಕೆ ಇರುವಂಥ ಪುರಾಣ ಇಲ್ಲಿಗೆ ಮುಗೀತು ಸ್ನೇಹಿತರೆ. ಎಲ್ಲ ಅಮೇಝಿಂಗ್ ಕತೆಗಳು, ಅಮೇಝಿಂಗ್ ಉಲ್ಲೇಖಗಳು, ಒಂದಕ್ಕೊಂದು ಕೊಂದು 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 ಸಂಬಂಧ ಎಲ್ಲ ಹೇಳ್ತಾ ಇದ್ರೆ ಎಷ್ಟು ದಿನ ಬೇಕಾದರೂ ಅಷ್ಟು ದಿನ ಹೇಳ್ಬೋದು, ಅಷ್ಟು ಕತೆಗಳು. ನನಗೆ ಇಲ್ಲಿ ಗಂಟ ಸುಸ್ತಾಯಿತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಎಲ್ಲಾದರೂ ತಪ್ಪೇನಾದರೂ ಮಾತಾಡ್ಬಿಟ್ಟಿದ್ರೆ ಕ್ಷಮಿಸ್ಬಿಡಿ. ಇದು ತುಂಬ ಸೆನ್ಸಿಟಿವ್ ವಿಚಾರ, ಬಟ್ ಹೇಳಲೇಬೇಕಾಗಿದ್ದಂಥ ನೆಸೆಸಿಟಿ ಇದೆ. ಪುರಾಣಗಳ ಉಲ್ಲೇಖಗಳಿದೆ, ಏನು ಮಾಡೋದು, ಹೇಳಿದ್ದೀನಿ. ಎಲ್ಲ ಮಾದೇಶ್ವರಂಗೆ ಬಿಟ್ಟಿದ್ದೀನಿ, ಒಳ್ಳೇದು ಮಾಡಲಿ. Har Har Mahadev. Thank you so much for watching this video.